ಕ್ರಿಸ್ತರಲ್ಲಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸ್ವಾಗತ. ಹೋದ ವಾರದಲ್ಲಿ ನಾವು ಪ್ರಾರ್ಥನೆ ಎಂದರೆ ಏನು, ಯಾಕೆ ನಾವು ಪ್ರಾರ್ಥಿಸಬೇಕು, ಹೇಗೆ ನಾವು ಪ್ರಾರ್ಥಿಸಬೇಕು ಮತ್ತು ಪ್ರಭು ಕ್ರಿಸ್ತರು ಕಲಿಸಿದ ಪ್ರಾರ್ಥನೆ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತು ನಾವು ಧರ್ಮಸಭೆಯ ಬಗ್ಗೆ ತಿಳಿದುಕೊಳ್ಳೋಣ. ಧರ್ಮಸಭೆ ಏಕ, ಪವಿತ್ರ, ಕಥೋಲಿಕ ಮತ್ತು ಪ್ರೇಷಿತ ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೇಗೆ ಧರ್ಮಸಭೆ ಒಂದು ಅಥವಾ ಏಕವಾಗಿದೆ ಎಂಬುದನ್ನು ಮೊದಲು ತಿಳಿದುಕೊಳ್ಳುವುದು. ಧರ್ಮಸಭೆ ಏಕ ಹೇಗೆಂದರೆ, ಪಿತಾ, ಸುತ, ಪವಿತ್ರಾತ್ಮರು ಏಕದೇವರು. ಇದರಂತೆಯೇ ಧರ್ಮಸಭೆಯೂ ಒಂದೇ ಅಥವಾ ಏಕವಾಗಿದೆ. ಯೇಸುಕ್ರಿಸ್ತರು ಜನರ ಐಕ್ಯತೆಯನ್ನು ದ್ರಾಕ್ಷಾಬಳ್ಳಿಯ ಹೋಲಿಕೆಯಲ್ಲಿ ವಿವರಿಸುತ್ತಾರೆ. ಉದಾಹರಣೆಗೆ ಹೇಳುವುದಾದರೆ, ನಾನೇ ನಿಜವಾದ ದ್ರಾಕ್ಷಾಬಳ್ಳಿ, ನೀವೇ ಅದರ ಕವಲುಗಳು. ಪವಿತ್ರಾತ್ಮರು ಎಲ್ಲ ವಿಶ್ವಾಸಿಗಳನ್ನು ಕ್ರಿಸ್ತರೊಂದಿಗೆ ಅನ್ಯೋನ್ಯತೆಯಲ್ಲಿ ಐಕ್ಯಗೊಳಿಸಿದರು. ಧರ್ಮಸಭೆಗೆ ಇರುವುದು ಒಂದೇ ವಿಶ್ವಾಸ, ಒಂದೇ ಸಾಂಸ್ಕೃತಿಕ ಜೀವ, ಒಂದೇ ಪ್ರೇಷಿತ ಉತ್ತರಾಧಿಕಾರ, ಒಂದೇ ಸಾಮಾನ್ಯ ಭರವಸೆ, ಏಕ ಮತ್ತು ಒಂದೇ ಬಗೆಯ ಪರಸ್ನೇಹ. ಕ್ರಿಸ್ತರ ಏಕ ಧರ್ಮಸಭೆಯು ಸ್ಥಾಪಿತವಾಗಿದ್ದು ಸಂಘಟಿತವಾದ ಕಥೋಲಿಕ ಧರ್ಮಸಭೆಯಲ್ಲಿ ಸಂತ ಪೇತ್ರರ ಉತ್ತರಾಧಿಕಾರಿಗಳಾದ ಜಗದ್ಗುರುಗಳು ಮತ್ತು ಅವರ ಅನ್ಯೋನ್ಯತೆಯಲ್ಲಿರುವ ಧರ್ಮಾಧ್ಯಕ್ಷರ ಪ್ರೀತಿಯ ಮಾರ್ಗದರ್ಶನದಲ್ಲಿ ನಡೆಯುತ್ತದೆ. ಈ ಧರ್ಮಸಭೆಯ ಮುಖಾಂತರ ಮಾತ್ರ ಒಬ್ಬ ವ್ಯಕ್ತಿ ರಕ್ಷಣೆಯ ಸಂಪೂರ್ಣ ಸಾಧನಗಳನ್ನು ಪಡೆದುಕೊಳ್ಳಬಹುದು. ಏಕೆಂದರೆ ಸಂತ ಪೇತ್ರರಿಗೆ ಪ್ರಭು ಯೇಸು ಇಡೀ ಧರ್ಮಸಭೆಯ ಜವಾಬ್ದಾರಿಯನ್ನು ನೀಡಿರುವುದು ಬೈಬಲ್ನಲ್ಲಿ ಉಲ್ಲೇಖಿಸಲಾಗಿದೆ. ಉದಾಹರಣೆಗೆ ಯೋಹಾನ 21:17ರಲ್ಲಿ, ನನ್ನ ಕುರಿಗಳನ್ನು ಮೇಯಿಸು ಎಂಬುದಾಗಿ ಓದುತ್ತೇವೆ. ಕಥೋಲಿಕ ಧರ್ಮಸಭೆಯಿಂದ ಬೇರ್ಪಟ್ಟ ಕಥೋಲಿಕೇತರ ಧರ್ಮಸಭೆಗಳಲ್ಲಿ ಅನೇಕ ಪವಿತ್ರೀಕರಣ ಅಂಶಗಳು ದೀಕ್ಷಾಸ್ನಾನದಿಂದ ಕ್ರಿಸ್ತರಲ್ಲಿ ಐಕ್ಯಗೊಳ್ಳುವುದರಿಂದ ಅವರನ್ನು ನಾವು ನಮ್ಮ ಸಹೋದರರೆಂದು ಪರಿಗಣಿಸಬಹುದು. ಈ ಧರ್ಮಸಭೆಯನ್ನು ಮುಂದುವರಿಸಲು ಕ್ರಿಸ್ತನ ಐಕ್ಯತೆಯಲ್ಲಿ ಬಾಳುವುದು ಕ್ರಿಸ್ತರ ಕೊಡುಗೆ ಮತ್ತು ಪವಿತ್ರಾತ್ಮರ ಇಚ್ಛೆಯಾಗಿದೆ. ಇದು ಇಡೀ ಧರ್ಮಸಭೆಯನ್ನು ಐಕ್ಯತೆಯಿಂದ ಮುಂದುವರಿಸುವ ಕಾರ್ಯವಾಗಿದೆ. ಆದುದರಿಂದ ಪ್ರತಿಯೊಬ್ಬರೂ ಹೃದಯ ಪರಿವರ್ತನೆ, ಪ್ರಾರ್ಥನೆ, ಪರಸ್ಪರ ಸೋದರ ತಿಳುವಳಿಕೆ ಮತ್ತು ಬೈಬಲ್ ಸಂವಾದದಿಂದ ಸಾಧ್ಯವಾಗುತ್ತದೆ. ಧರ್ಮಸಭೆಯು ಪವಿತ್ರವಾಗಿದೆ. ಮಹಾ ಪವಿತ್ರ ದೇವರು ಧರ್ಮಸಭೆಯನ್ನು ಸ್ಥಾಪಿಸುವುದರಿಂದ ಇದು ಪವಿತ್ರವಾಗಿದೆ. ಕ್ರಿಸ್ತರು ಇದನ್ನು ಪವಿತ್ರೀಕರಣಗೊಳಿಸಲು ತಮ್ಮನ್ನೇ ಸಮರ್ಪಿಸಿದರು. ಪವಿತ್ರಾತ್ಮರು ಪರಸ್ನೇಹದೊಂದಿಗೆ ಜೀವವನ್ನೀಯುತ್ತಾರೆ. ಒಬ್ಬ ವ್ಯಕ್ತಿ ಧರ್ಮಸಭೆಯಲ್ಲಿ ರಕ್ಷಣಾ ಸಾಧನಗಳ ಸಂಪೂರ್ಣತೆಯನ್ನು ಪಡೆಯುತ್ತಾನೆ. ಪಾವನತೆ ಪ್ರತಿ ಸದಸ್ಯನ ಕರೆ ಮತ್ತು ಎಲ್ಲ ಚಟುವಟಿಕೆಗಳ ಉದ್ದೇಶ. ಪಾವನತೆಯ ಜೀವನ ನಡೆಸಲು ಧರ್ಮಸಭೆಯು ಕನ್ಯಾಮರಿಯಮ್ಮನವರನ್ನು, ಬಹುಸಂಖ್ಯಾತ ಸಂತರನ್ನು ಮಾದರಿ ಮತ್ತು ಮಧ್ಯಸ್ಥರನ್ನಾಗಿ ಗುರುತಿಸಿದೆ. ಧರ್ಮಸಭೆಯ ಪಾವಿತ್ರ್ಯತೆ ಮತ್ತು ಮಕ್ಕಳ ಪಾವಿತ್ರ್ಯತೆಯ ಬುಗ್ಗೆಯಾಗಿದ್ದು, ಅವರು ಈ ಲೋಕದಲ್ಲಿ ತಮ್ಮನ್ನೇ ಪಾಪಿಗಳೆಂದು ಪರಿಗಣಿಸುತ್ತಾ ಪರಿವರ್ತನೆ ಮತ್ತು ಶುದ್ಧತೆಯ ಅಗತ್ಯವನ್ನು ಮನಗಾಣುತ್ತದೆ. ಕಥೋಲಿಕ ಎಂದರೆ ಸಾರ್ವತ್ರಿಕವಾದುದು. ಎಲ್ಲಿ ಯೇಸು ಇರುವರೋ ಅಲ್ಲಿ ಕಥೋಲಿಕ ಧರ್ಮಸಭೆ ಇರುವುದು. ಧರ್ಮಸಭೆಯು ವಿಶ್ವಾಸದ ಸಂಪೂರ್ಣತೆ ಮತ್ತು ಸಮಗ್ರತೆಯನ್ನು ಸಾರುತ್ತದೆ.
ಅದು ರಕ್ಷಣೆಯ ಸಂಪೂರ್ಣತೆಯ ಸಾಧನಗಳನ್ನು ಇಡೀ ಮಾನವಕುಲದ ಸೇವಾ ನಿಯೋಗಕ್ಕಾಗಿ ಅದು ಎಲ್ಲ ಕಾಲಗಳಿಗೂ ಸಂಸ್ಕೃತಿಗಳಿಗೂ ಕ್ರಿಸ್ತರಿಂದ ಕಳುಹಿಸಲ್ಪಟ್ಟಿದೆ. ಕಥೋಲಿಕ ಧರ್ಮಸಭೆಯು ರೋಮಿನ ಧರ್ಮಸಭೆಯೊಂದಿಗೆ ಒಂದಾಗಿದೆ. ಜಗದ್ಗುರುಗಳು ಅವರ ಉತ್ತರಾಧಿಕಾರಿಗಳಾದ ಧರ್ಮಾಧ್ಯಕ್ಷರೊಂದಿಗೆ ಪರಸ್ನೇಹದ ನೇತೃತ್ವ ವಹಿಸುತ್ತಾರೆ. ಕಥೋಲಿಕ ಧರ್ಮಸಭೆಯು ಎಲ್ಲ ಮಾನವ ಜೀವಿಗಳು ವಿವಿಧ ರೀತಿಯಲ್ಲಿ ಕಥೋಲಿಕ ದೈವಪ್ರಜೆಯ ಐಕ್ಯತೆಗೆ ಸೇರಿದ್ದಾರೆ. ಕ್ರಿಸ್ತರ ಆತ್ಮವನ್ನು ಪಡೆದು ವಿಶ್ವಾಸ ನಿವೇದನೆ, ಸಂಸ್ಕಾರಗಳು, ಧರ್ಮಸಭಾ ಆಡಳಿತ ಮತ್ತು ಅನ್ಯೋನ್ಯತೆಯ ಬಾಂಧವ್ಯವನ್ನು ಹೊಂದಿರುವವರು ಕಥೋಲಿಕ ಧರ್ಮಸಭೆಯಲ್ಲಿ ಸಂಪೂರ್ಣವಾಗಿ ಸೇರ್ಪಡೆಯಾಗಿರುತ್ತಾರೆ. ಸಂಪೂರ್ಣ ಕಥೋಲಿಕ ಐಕ್ಯತೆಯನ್ನು ಅನುಭವಿಸದ ದೀಕ್ಷಾಸ್ನಾನ ಪಡೆದವರು ಒಂದು ವಿಧದಲ್ಲಿ ಅಪೂರ್ಣವಾದರೂ ಕಥೋಲಿಕ ಧರ್ಮಸಭೆಯೊಂದಿಗೆ ಅನ್ಯೋನ್ಯತೆಯನ್ನು ಹೊಂದಿರುತ್ತಾರೆ. ಧರ್ಮಸಭೆ ಕ್ರಿಸ್ತರಿಂದ ಸ್ಥಾಪಿತವಾದುದು. ಆದುದರಿಂದ ಕ್ರಿಸ್ತರ ಮುಖಾಂತರವೇ ರಕ್ಷಣೆ ಬರುವುದು. ಯಾರು ಧರ್ಮಸಭೆಯನ್ನು ನಿರಾಕರಿಸ್ತಾರೋ ಅವರಿಗೆ ರಕ್ಷಣೆ ಸಿಗಲಾರದು. ಧರ್ಮಸಭೆಯನ್ನು ಅರಿಯದವರು ನಿಷ್ಠೆಯಿಂದ ದೇವರನ್ನು ವಿಶ್ವಾಸಿಸಿ ಮನಸಾಕ್ಷಿಯ ಮಾರ್ಗದರ್ಶನದಂತೆ ಅವರ ಚಿತ್ತವನ್ನು ನೆರವೇರಿಸುವವರಿಗೆ ರಕ್ಷಣೆ ಸಿಗುವುದು. ಕ್ರಿಸ್ತರು ಕೊಟ್ಟ ಆಜ್ಞೆಯ ಪ್ರಕಾರ ಧರ್ಮಸಭೆಯು ಜನರಿಗೆ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ದೀಕ್ಷಾಸ್ನಾನವನ್ನು ಕೊಡುತ್ತಾರೆ. ಇಡೀ ಲೋಕಕ್ಕೆ ಧರ್ಮಸಭೆ ಯಾಕೆ ಶುಭ ಸಂದೇಶವನ್ನು ಸಾರಬೇಕು? ಮತ್ತಾಯ 28:19ರಲ್ಲಿ ಕ್ರಿಸ್ತರು ಕೊಟ್ಟ ಆಜ್ಞೆಯ ಪ್ರಕಾರ ನೀವು ಹೋಗಿ ಸಕಲ ದೇಶಗಳ ಜನರನ್ನು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ದೀಕ್ಷಾಸ್ನಾನವನ್ನು ಮಾಡಿಸಿರಿ. ಧರ್ಮಸಭೆ ಈ ಆಜ್ಞೆಯನ್ನು ಪಾಲಿಸುವ ಮೂಲಕ ಇಡೀ ಲೋಕಕ್ಕೆ ಶುಭ ಸಂದೇಶವನ್ನು ಸಾರಿದೆ. ಎಲ್ಲ ಮಾನವರು ಸತ್ಯವನ್ನು ಅರಿತು ಜೀವೋದ್ಧಾರ ಪಡೆಯಬೇಕೆಂಬುದೇ ದೇವರ ಇಚ್ಛೆಯಾಗಿದೆ. ಹೀಗೆ ಧರ್ಮಸಭೆಯು ಪವಿತ್ರಾತ್ಮರಿಂದ ಮಾರ್ಗದರ್ಶನ ಪಡೆದು ಕ್ರಿಸ್ತರ ಸೇವಾ ನಿಯೋಗವನ್ನು ಮುನ್ನಡೆಸುತ್ತಿದೆ. ಧರ್ಮಸಭೆ ಏಕೆ ಪ್ರೇಷಿತವಾಗಿದೆ? ಧರ್ಮಸಭೆ ಪ್ರೇಷಿತ ಏಕೆಂದರೆ ಅದು ಪ್ರೇಷಿತರ ಅಸ್ತಿವಾರದ ಮೇಲೆ ಕಟ್ಟಲಾಗಿದೆ. ಪ್ರೇಷಿತ ಎಂದರೆ ಕಳುಹಿಸಲ್ಪಟ್ಟವನು. ತಂದೆಯಿಂದ ಕಳುಹಿಸಲಾದ ಯೇಸುಕ್ರಿಸ್ತರು ತನ್ನ 12 ಶಿಷ್ಯರನ್ನು ಪ್ರೇಷಿತರನ್ನಾಗಿ ನೇಮಿಸಿ ತಮ್ಮ ಪುನರುತ್ಥಾನ ಮತ್ತು ಧರ್ಮಸಭೆಯ ಸ್ಥಾಪನೆಗೆ ಸಾಕ್ಷಿಗಳನ್ನಾಗಿ ನೇಮಿಸಿದರು. ಅವರು ತಮ್ಮ ಸೇವಾ ನಿಯೋಗವನ್ನು ಮುಂದುವರಿಸುವಂತೆ ಯೋಹಾನ 20:21 ಹೇಳುವ ಪ್ರಕಾರ, ಪಿತನು ನನ್ನನ್ನು ಕಳುಹಿಸಿದಂತೆಯೇ ನಾನು ನಿಮ್ಮನ್ನು ಕಳುಹಿಸುತ್ತೇನೆ ಎಂಬುದಾಗಿ ಆಜ್ಞಾಪಿಸಿದರು. ಪ್ರೇಷಿತರ ಅಧಿಕಾರವನ್ನು ಅವರ ಉತ್ತರಾಧಿಕಾರಿಗಳಾದ ಧರ್ಮಾಧ್ಯಕ್ಷರಿಗೆ ಹಸ್ತಾಂತರಿಸಿದರು. ಹೀಗೆ ಧರ್ಮಸಭೆ ತನ್ನ ವಿಶ್ವಾಸದ ಅನ್ಯೋನ್ಯತೆ ಮತ್ತು ಮೂಲ ಜೀವದೊಂದಿಗೆ ಕ್ರಿಸ್ತರ ಸಾಮ್ರಾಜ್ಯವನ್ನು ಮುಂದುವರಿಸುತ್ತಾ ಹೋಗುತ್ತದೆ. ಈ ನೋಟ್ಸನ್ನು ನಿಮ್ಮ ಪುಸ್ತಕದಲ್ಲಿ ಬರೆಯಿರಿ. ಎಲ್ಲಿ ನಾನು ಪ್ರಶ್ನೆ ಕೊಟ್ಟಿದ್ದೇನೆ ಅಲ್ಲಿ ಉತ್ತರ ಕೂಡ ಇದೆ, ಅದನ್ನು ಕೇಳಿಕೊಂಡು ನಿಮ್ಮ ನೋಟ್ಸ್ ಪುಸ್ತಕದಲ್ಲಿ ಬರೆಯುವುದು. Thank you.